ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬರ್ರಿ, ಇವತ್ತು ಬ್ಲಾಗ್ ಶುರು ಮಾಡೀನಿ. ಇವತ್ತಿಂದ್ರ ವಿಡಿಯೋ ಮಾಡ್ತೀನಿ. ಇನ್ನು ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರ್ಕಿಲ್ಲ, ರೀಲ್ಸ್ ಅಟ್ಟೆ ಮಾಡಿ ಅಪ್ಲೋಡ್ ಮಾಡಿ ಹಾಕತ್ತೀನಿ. ಬನ್ನಿ, ಇವತ್ತಿಂದ್ರ ವಿಡಿಯೋ ಮಾಡತ್ತೀನಿ. ನಾವು ಇವತ್ತು ಫಸ್ಟ್ ಟೈಮ ಗೊಂಜಾಳ ತೆನಿ ಮುರಿಯಾಕೆ ಬಂದೀವು ನೋಡ್ರಿ. ಗೊಂಜಾಳದ 3 ಎಕರೆ ಗೊಂಜಾಳ ಐತಿ. 1 ಎಕರೆ ಗೊಂಜಾಳ ಕಡ್ದಿದಾರು, ಇನ್ನು 2 ಎಕರೆ ಕಡಿದೈತಿ. ಈಗ ಒಂದೊಂದು ಸಾಲ ಒಬ್ಬೊಬ್ರು ತಗೊಂಡಾರು ನೋಡ್ರಿ. 6 ಜನ ಅದೀವಿ ನಾವು. ಇನ್ನೂ 8 ಸಾಲ ಅದಾವು. 8 ಸಾಲ ಎಲ್ಲ ಸುಲಿಬೇಕಾಗೈತಿ. ನಾವು 6 ಗಂಟೆಗೆ ಬಂದೀವ್ರಿ, ಈಗ 7:30 ಆಗೈತಿ. ಇನ್ನು ಮುಂದೆ ಕಡಿಬೇಕು, ಇನ್ನು ಕಡಿತಾರ್ರಿ. ಅನ್ನಗಳು ಏನು ನಾಷ್ಟ ಮಾಡಕ್ಕೆ ಹೋಗಿದಾರೋ, ಏನು ನಾಷ್ಟ ತರಕ್ಕೆ ಹೋಗಿದಾರೋ ಗೊತ್ತಿಲ್ಲ. ನಾಷ್ಟ ತೊಗೊಂಡು ಬಂದ ನಾವು ನಾಷ್ಟ ಮಾಡ್ತೀವಿ. ಚಾ ಅಷ್ಟು ಕುಡ್ದೇವ್ರಿ ನಾವು 8 ಗಂಟೆಗೆ. ಚಾ ಕುಡಿದ ನಂತರ ಚಾ ಕುಡ್ದ ನಾವು ಸುಲ್ಯಾಕತ್ತೇವು. ಅನ್ನಗಳು ನಾಷ್ಟ ತೊಗೊಂಬರ್ತಾರೆ, ನಾಷ್ಟ ಅಷ್ಟು ಮಾಡ್ತೀವಿ ರೀ. ನೋಡ್ರಿ, ಎಲ್ಲರೂ ಸುಲ್ಯಾಕತ್ತಾರ, ಅಕ್ಕಗಳ ಕಾಕುಗಳ. ಇನ್ನೂ ಅಷ್ಟು ಕಡಿದೈತಿ. ಅದ್ರ ಬಾಜುಕು ಇನ್ನೂ 2 ಎಕರೆ ಕಡಿದೈತಿ, ಅದನ್ನು ಕಡಿತಾರ, ಅದನ್ನು ನಾವು ಸುಲಿತಾವು. 2 ಎಕರೆ ಕಡಿಬೇಕಾದ್ರೆ 4 ದಿವ್ಸ ಟೈಮ್ ಬೇಕ್ರಿ ಸುಲ್ಯಾಕ, ಇದು ಮಾಡಾಕ್ರಿ. ನಾವು ಅಷ್ಟು 6 ಜನ ಅದೇವ್ರಿ. 2 ದಿವ್ಸ ಬೇಕಾಕತ್ರಿ, 2-4 ದಿವ್ಸ ಬೇಕಾಗ್ತದೆ. 1 ಎಕರೆ 2 ದಿವ್ಸ ಬೇಕಾಕತ್ರಿ, 2 ಎಕರೆ 4 ದಿವ್ಸ ಬೇಕಾಕತ್ರಿ. ಈಗ ಹೆಚ್ಚಿಗೆ ಜನ ಆದ್ರೆ 2 ದಿವ್ಸನ್ಯಾಗ ಮುರು ಕೊಡ್ಬೋದು ರೀ. ಆದ್ರೆ ನಮ್ಮ ಕಡೆ ಹೆಚ್ಚಿಗೆ ಜನ ಇಲ್ಲ, 6 ಜನ ಅದೀವು. 6 ಜನ ಆದ್ರೆ 4 ದಿವಸ ಆಗಲಿ ಅದ್ರ ಅಥವಾ 3 ದಿವಸ ಆಗಲಿ ಮುರು ಕೊಡ್ತೀವಿ ರೀ. ನೋಡ್ರಿ, ರೈತರ ಎಷ್ಟು ಶ್ರಮ ಪಟ್ಟ ಗೊಂಜಾಳ ಬೆಳೆಸಿದಾರ ಅಂದ್ರೆ ಅಷ್ಟು ಶ್ರಮ ಕೊಟ್ಟು ಬೆಳೆಸಿದ ಅಂದ್ರೆ ಕಣಿಕು ಚಲೋ ಬಂದೈತಿ, ತೆನಿನೂ ಚಲೋ ಬಂದೈತಿ ರೀ. ಆ ನಂತರ ಇದನ್ನ ಕಣ್ಕಿ ತೆನಿ ತಕೊಂಡ ಅವರು ಇನ್ನು ಮತ್ತೇನ್ರ ಹಾಕ್ತಾರೆ ರೀ. ಈಗಿನ ಸುಗ್ಗಿ ಏನಂದ್ರಪ್ಪ ಗೋಧಿ ಆಮೇಲೆ ಸದಕ ಬಂದೈತ್ರಿ. ಈಗ ಯಾವ್ದು ಸುಗ್ಗಿ ಹೆಚ್ಚಾಗಿರ್ತೈತ್ರಿ, ಆ ಸುಗ್ಗಿದ ರೇಟ್ ಕಡಿಮೆ ಆಗಿರ್ತೈತ್ರಿ. ಗೋಧಿದು ಕಡಿಮೆ ಆಗಿರ್ತೈತ್ರಿ, ಸದಕ್ಕಿಂದು ಕಡಿಮೆ ಆಗಿರ್ತೈತಿ. ಗೋಧಿ, ಸದಕ, ಗೊಂಜಾಳ ಈಗ ರೇಟ್ ಕಡಿಮೆ ಆಗ್ತೈತ್ರಿ. ಮುಂದೆ ರೇಟ್ ಹೆಚ್ಚಾಕೈತಪ್ಪ ಅನ್ನೋ ಒಳಗಾಗೇನ ರೇಟ್ ಕಡಿಮೆ ಮಾಡಿಬಿಡ್ತಾರೆ. ಆ ನಂತರ ರೇಟ್ ಇಲ್ಲದ ಟೈಮ್ದಾಗ ಗೊಂಜಾಳ, ಗೋಧಿ, ಕಡ್ಲಿ, ಆಮೇಲೆ ಸದಕ ಇಲ್ಲದ ಅದೆಲ್ಲ ಇಲ್ಲದ ಟೈಮ್ದಾಗ ರೇಟ್ ಜಾಸ್ತಿ ಇರ್ತೈತ್ರಿ. ಅದು ಇದ್ದ ಟೈಮ್ದಾಗ ರೇಟ್ ಕಡಿಮೆ ಆಗಿಬಿಡ್ತೈತ್ರಿ. ಬರ್ರಿ, ಅನ್ನಗಳ ನೀರು ತೊಗೊಂಬಂದರು, ನಾಷ್ಟನೂ ತೊಗೊಂಬಂದರು. ನಾಷ್ಟ ಮಾಡ್ತೀವಿ ಇನ್ನು, ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ನೋಡ್ರಿ, ಗೊಂಜಾಳ ಹೆಂಗೆ ಬೆಳೆದೈತಿ ರೈತರದ. ಊಟಕ್ಕೆ ಹೊಂಟಿದ್ದೆವು ನಾವು. ಬರ್ರಿ, ಊಟ ಮಾಡೋಣ ಎಲ್ಲರೂ. ಅನ್ನಗಳು ಅಷ್ಟು ನಾಷ್ಟ ತೊಗೊಂಬಂದಾರಿ. ನಾವು ಮನಿಂದ್ರ ಸ್ವಲ್ಪ ತೊಗೊಂಬಂದಿದ್ದು ರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ.
ಬರ್ರಿ.
ಊಟ ಮಾಡೋನು ಬರ್ರಿ. ಎಲ್ಲರೂ ಕುತ್ಕೊಂಡ ಊಟ ಮಾಡಾಕತ್ತೀವ್ರಿ. ಇನ್ನು ಊಟ ಮಾಡಿದ ನಂತರ ಎದ್ದು ಮತ್ತೆ ಸುಲಿಬೇಕ್ರಿ. ಇಲ್ಲಾಂದ್ರೆ ಬಿಸಿಲು ಭಾಳ ಆಕತಿ. ಬಿಸಿಲು ಭಾಳ ಆದ ನಂತರ ಸುಲ್ಯಾಕ ಆಗುದಿಲ್ಲ ರೀ. ಎಲ್ಲ ಕಣಿಕಿ ಮುರಿತೈತ್ರಿ. ಮುರಿದ ನಂತರ ಅದು ಗೂಡು ಬಡಿಯಾಕ ಬರುದಿಲ್ಲ, ಏನೂ ಬರುದಿಲ್ಲ ಅಂತಲೇ ರೀ. ಬಿಸಿಲು ಆದ ತಕ್ಷಣ ನಾವು ಮುರಿದಿಲ್ರಿ, ಬಿಟ್ಬಿಡ್ತೇವೆ. ಆಮೇಲೆ ನಾಳೆಗೆನ ಇನ್ನು 3 ಗಂಟೆ 4 ಗಂಟೆ ನೆಸಕ್ಲೇನ ಬರ್ತೀವಿ ರೀ. ಬರ್ರಿ, ನಮ್ಮ ಮಾಲಕ್ರ ಚಪಾತಿ ಆಮೇಲೆ ಮೊಸರ ತೊಗೊಂಬಂದಾರಿ, ತಿನ್ನತ್ತೇವೆ ನಾವು. ಇದಷ್ಟ ಕಡಿತೈತಿ ನೋಡ್ರಿ.
ಇದು ನಾವೇ.
ನನ್ನ ಹಿಂದೆ ಸ್ವಲ್ಪ ಗೊಂಜಾಳ ಐತಿ, ಅದನ್ನು ಕಡಿತೈತಿ. ಅದು ಕಡಿತಂದ್ರೆ 1 ಎಕರೆ ಗೊಂಜಾಳ ಫೈನಲ್ ಆಕತ್ರಿ. ಅದು ಫೈನಲ್ ಆತಂದ್ರೆ ನಾಳಿಂದ್ರ ಮತ್ತು 2 ಎಕರೆ ಗೊಂಜಾಳ ಐತಿ, ಅದನ್ನು ಕಡ್ದು ಅದನ್ನು ಸುಲಿಬೇಕು. ಅದನ್ನ ಅನ್ನಗಳು ಕಡಿತಾರೆ. ಕಡ್ದು ಒಗದ ನಂತರ ನಾವು ಸುಲಿಬೇಕು. ಅದನ್ನ ಸುಲಿದ್ನರ 2 ಎಕರೆ ಗೊಂಜಾಳ 3 ದಿವಸ ಅಲ್ಲ ಇಲ್ವಾ 4 ದಿವಸ ಆಕತ್ರಿ. ಈ ಬ್ಲಾಗ್ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಒಂದು ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋಗಳು ನೋಡಾಕತ್ತೀರಿ ಕರೆ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಅಟ್ ಮಾಡಿರಿ, ಸಪೋರ್ಟ್ ಅಟ್ ಮಾಡಿರಿ ನಮ್ಮನ್ನು ಸ್ವಲ್ಪ. ನಾವು ವಿಡಿಯೋ ಮಾಡಾಕತ್ತ 2 ತಿಂಗಳಾತ್ರಿ. ನಾವು ಈಗ ಫಸ್ಟ್ ಟೈಮ್ ಮಾಡಾಕತ್ತೀವು. ನಮಗೂ ಇದ್ರಾಗ ಏನ ಹೆಚ್ಚಿಂದ ಮಾಹಿತಿ ಇಲ್ರಿ. ಒಂದು ಸ್ವಲ್ಪ ತಪ್ಪದು ಮಾತಾಡಿದ್ರೆ ಕ್ಷಮಿಸ್ಬಿಡ್ರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಒಂದು ಮಾಡೋದ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್.